Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಕುರ್ಚಿ ಬಗ್ಗೆ ಮಾತನಾಡಿದ್ದಾರೆ. ಸ್ಟೇಜ್ನಲ್ಲಿ ಸೈಡ್ಗೆ ನಿಂತವರ ನೋಡಿ ಡಿಸಿಎಂ ಮಾತನಾಡಿದ್ದಾರೆ. ಇಲ್ಲಿ ನಿಂತವರಿಗೆ ಚೇರ್ ಬೆಲೆಯೇ ಗೊತ್ತಿಲ್ಲ, ಚೇರ್ ಸಿಕ್ಕಾಗ ಹೋಗಿ ನಾವೇ ಕೂತ್ಕೋಬೇಕು, ಹೀಗೆ ಹಿಂದೆ ನಿಂತವರು ಹಿಂದೆಯೇ ಇರ್ತಾರೆ, ಯಾವಾಗ್ಲೂ ಚೇರ್ ಸಿಗಲ್ಲ ನಿಮಗೆ ಅಂತ ಡಿಕೆ ಶಿವಕುಮಾರ್ ಒಂದು ಮಾತನ್ನ ಆಡಿದ್ದಾರೆ. ಭಾಷಣದ ಆರಂಭದಲ್ಲಿ ಡಿಕೆಶಿ ಮೊನಚಾಗಿ ತಮ್ಮ ಭಾಷಣವನ್ನ ಆರಂಭ ಮಾಡಿದ್ದಾರೆ. ಸ್ಟೇಜ್ನಲ್ಲಿ ಯಾರೆಲ್ಲ ಸೈಡ್ಗೆ ನಿಂತಿದ್ರು ಅವರನ್ನ ನೋಡಿ ಡಿಸಿಎಂ ಮಾತನಾಡಿದ್ದಾರೆ. ಇಲ್ಲಿ ನಿಂತಿರೋರಿಗೆ ಚೇರ್ ಬೆಲೆಯೇ ಗೊತ್ತಿಲ್ಲ, ಚೇರ್ ಸಿಕ್ಕಾಗ ಹೋಗಿ ನಾವೇ ಕುತ್ಕೋಬೇಕು, ಹೀಗೆ ಹಿಂದೆ ನಿಂತವರು ಹಿಂದೆಯೇ ಇರ್ತಾರೆ, ಯಾವಾಗ್ಲೂ ಚೇರ್ ಸಿಗಲ್ಲ ನಿಮ್ಗೆ, ಇದೇ ರೀತಿ ನೀವು ಸೈಡಲ್ಲಿ ನಿಂತ್ಕೊಂಡಿದ್ರೆ ನಿಮ್ಗೆ ಯಾವತ್ತಿಗೂ ಚೇರ್ ಸಿಗಲ್ಲ ಅಂತ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ. ಇವತ್ತು ಸಂವಿಧಾನ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಇತ್ತು, ಇದರಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದಾರೆ.
ಇಲ್ಲಿ ನಿಂತಿರೋರು ಈ ಚೇರ್ ಬೆಲೆ ಗೊತ್ತಿಲ್ಲ ಇವ್ರಿಗೆ, ಕುರ್ಚಿ ಎಷ್ಟು ವ್ಯಾಲ್ಯೂ ಇದೆ ಅಂತ ಗೊತ್ತಿಲ್ಲ. ಹೋಗಿ ಸಿಕ್ಕಿದ ಚೇರ್ ಎಲ್ಲ ಒಂದ್ ಕಡೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಸುಮ್ಮನೆ ನಿಂತವ್ರು ಇವ್ರು. ನೋಡ, ಇಲ್ಲಿ ನಿಂತಿರೋರು ಈ ಚೇರ್ ಬೆಲೆ ಗೊತ್ತಿಲ್ಲ ಇವ್ರಿಗೆ, ಕುರ್ಚಿ ಎಷ್ಟು ವ್ಯಾಲ್ಯೂ ಇದೆ ಅಂತ ಗೊತ್ತಿಲ್ಲ. ಹೋಗಿ ಸಿಕ್ಕಿದ ಚೇರ್ ಎಲ್ಲ ಒಂದ್ ಕಡೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಸುಮ್ಮನೆ ನಿಂತವ್ರು ಇವ್ರು. ನೋಡು, ಅಲ್ಲೂ ಎರಡು ಚೇರ್ ಇದೆ, ಕೆಳಗಡೆ ಚೇರ್ ಇದೆ. ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಕೆಳಗಡೆ ಕೂತವ್ರೆ ನೋಡಿ. ಎಮ್ ಎಲ್ ಎಗಳು, ಎಂ ಪಿ ಆಗಿದ್ದವರು, ಮಂತ್ರಿ ಆಗಿದ್ದವರು ಎಲ್ಲ ಕೆಳಗಡೆ ಕೂತವ್ರೆ. ಇವ್ರು ಚೇರ್ ಬೇಡ ಅಂತ ಇವ್ರು ನಿಂತವ್ರು. ಇವ್ರು ನಿಮ್ಗೆ ಯಾವ ಚೇರು ಸಿಗಲ್ಲ. ಹಿಂದೆನೇ ಇರ್ತಾರೆ, ಹಿಂದೆ ಇರೋರು. ಬಂಧುಗಳೇ ನಮಸ್ಕಾರ. ವೇದಿಕೆಯಲ್ಲಿರುವಂತ ಎಲ್ಲ ಇಲ್ಲಿ ನಿಂತಿರೋರು ಈ ಚೇರ್ ಬೆಲೆ ಗೊತ್ತಿಲ್ಲ ಇವ್ರಿಗೆ, ಕುರ್ಚಿ ಎಷ್ಟು ವ್ಯಾಲ್ಯೂ ಇದೆ ಅಂತ ಗೊತ್ತಿಲ್ಲ. ಹೋಗಿ ಸಿಕ್ಕಿದ ಚೇರ್ ಎಲ್ಲ ಒಂದ್ ಕಡೆ ಕೂತ್ಕೊಳ್ಳೋದು ಬಿಟ್ಬಿಟ್ಟು ಸುಮ್ಮನೆ ನಿಂತವ್ರು ಇವ್ರು. ನೋಡು, ಅಲ್ಲೂ ಎರಡು ಚೇರ್ ಇದೆ, ಕೆಳಗಡೆ ಚೇರ್ ಇದೆ. ಎಲ್ಲ ಸೀನಿಯರ್ ಲೀಡರ್ಸ್ ಎಲ್ಲ ಕೆಳಗಡೆ ಕೂತವ್ರೆ ನೋಡಿ. ಎಮ್ ಎಲ್ ಎಗಳು, ಎಂ ಪಿ ಆಗಿದ್ದವರು, ಮಂತ್ರಿ ಆಗಿದ್ದವರು ಎಲ್ಲ ಕೆಳಗಡೆ ಕೂತವ್ರೆ. ಇವ್ರು ಚೇರ್ ಬೇಡ ಅಂತ ಇವ್ರು ನಿಂತವ್ರು. ಇವ್ರು ನಿಮ್ಗೆ ಯಾವ ಚೇರು ಸಿಗಲ್ಲ. ಹಿಂದೆನೇ ಇರ್ತಾರೆ, ಹಿಂದೆ ಇರೋರು.
ಬಂಧುಗಳೇ, ನಮಸ್ಕಾರ. ವೇದಿಕೆಯಲ್ಲಿರುವಂತ ಎಲ್ಲ.